ಹಾಯ್ ಗಾಯ್ಸ್, ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ನಾನಿವತ್ತು ಸಾಯಂ ಸಂಜೆ ಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಟೈಮ್ ಆಗಲಿ ಏಳು ಏಳುವರೆ ಆಗಿದೆ. ನನಗೆ ಕೋಲ್ಡ್ ಆಗಿ ಕೋಲ್ಡ್ ಆಗಿಬಿಟ್ಟಿದೆ ಬೆಳಗ್ಗೆಯಿಂದ. ಸುಮ್ಮನೆ ಯಾವ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟಿದೆ. ಮೂಗು ಸೊರ್ ಸುರಿತಾ ಇದೆ ಮೂಗು. ಸೊ ನಾನು ಕೋಲ್ಡ್ ಆದಾಗ ಟ್ಯಾಬ್ಲೆಟ್ ಎಲ್ಲ ತೊಗೊಳ್ಳೋದಿಲ್ಲ, ಆದಷ್ಟು ಹಂಗೆ ಕಂಟ್ರೋಲ್ ಮಾಡ್ಕೊತೀನಿ. ಸ್ವಲ್ಪ ಬಿಸಿನೀರು ವಿಕ್ಸ್ ಹಚ್ಕೊಂಡೆ ಕಂಟ್ರೋಲ್ ಮಾಡ್ತಾಯಿರ್ತೀನಿ. ಇವಾಗ ಊಟಕ್ಕೆ ನೋಡಿ ಟೊಮೆಟೊ samber ಮಾಡ್ಕೊತಾ ಇದ್ದೀನಿ. ಸೊ ಈಸಿ ಟೊಮೊಟೊ samber, ಇದಕ್ಕೇನು ಹಾಕೋಂಗಿಲ್ಲ. ಟೊಮೆಟೊ, ಸ್ವಲ್ಪ ಕಾಯಿ ಮತ್ತು samber ಪೌಡರ್ ಅಷ್ಟೇ ಹಾಕ್ಕೊಂಡು ರುಬ್ಕೊಬೇಕು ಅಷ್ಟೇ. ರುಬ್ಬಿ ಸಾಸಿವೆ, ಈರುಳ್ಳಿ, ಒಗ್ಗರಣೆ ಹಾಕ್ಬೇಕಷ್ಟೇ, ಏನಿಲ್ಲ. ಸಿಂಪಲಾಗಿ ಬೇಗ ಆಗೋಗುತ್ತಲ್ವ ಅಂತ ಇದನ್ನೇ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆ ಪಡ್ಡು ಮಾಡಿದ್ದೆ, ರವೆ ಪಡ್ಡು, ಅದನ್ನೇ ಮಧ್ಯಾಹ್ನನೇ ತಿನ್ಕೊಂಡು. ಸೊ ಮಧ್ಯಾಹ್ನ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ, ಸಿಕ್ಕಾಪಟ್ಟೆ ಕೋಲ್ಡಾಗಿ ಮಲ್ಕೊಬಿಟ್ಟಿದ್ದೆ. ಸೊ ಇವಾಗ ಅದಕ್ಕೆ ಸ್ವಲ್ಪ samber ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇವಾಗ ರುಬ್ಕೋಬೇಕು, ರುಬ್ಕೋತೀನಿ. ಸೊ ಇದು samber ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಒಂದ್ಸಲಿ. ಸಿಂಪಲಾಗಿ ಬೇಗ ಕೂಡ ಆಗುತ್ತೆ. ಮುದ್ದೆ ಕೂಡ ತಿನ್ಬೋದು ಇದರಲ್ಲಿ. ನಾನಿವಾಗ ಮುದ್ದೆ ಏನು ಮಾಡ್ತಾಯಿಲ್ಲ, ಆಗ್ತಾಯಿಲ್ಲ ನನಗೆ, ಸಖತ್ತು ತಲೆ ಭಾರ ಆಗ್ಬಿಟ್ಟೈತೆ. ಅದಕ್ಕೆ ಅನ್ನ ಮಾ ಅನ್ನ ಮಾತ್ರ ಮಾಡ್ಕೋತೀನಿ ಅಷ್ಟೆ.
ಮಮ್ಮಿ ನನಗೆ ಅದೇ ನಮ್ಮ ಶೂಟಿಂಗ್ ಹೋದಾಗ ವಿಡಿಯೋ ಮಾಡ್ತಾರಲ್ಲ ಕ್ಯಾಮ್ರಾಮ್ಯಾನು.
ಅಲ್ಲಿ ಮಾತಾಡ್ samber ಪೌಡರು ಮನೆಯಲ್ಲೇ ಮಾಡಿರೋದು, ನಮ್ಮ ಅತ್ತೆ ಮಾಡಿಕೊಡ್ತಾರೆ, ನನಗೆಲ್ಲ ಬರೋಲ್ಲ. ಸೊ ನಾನು ಯಾವತ್ತೂ ಟ್ರೈ ಮಾಡಿಲ್ಲ ಮಾಡೋದಕ್ಕೆ, ನಮ್ಮ ಅತ್ತೆನೇ ಮಾಡಿಕೊಡೋದು. ಸೊ ಇದು ಹಾಳಾಗಬಾರ್ದು ಅಂತೇಳಿ ಕರ್ಬೇವಿನ ಸೊಪ್ಪು ಹಾಕಿರ್ತಾರೆ, ವರ್ಷ ಆದರೂ ಹುಳ ಬೀಳೋದಿಲ್ಲ. ಸೊ ಇವಾಗ ರುಬ್ಕೊಂಡೆ ಮಸಾಲೆ ರೆಡಿ ಇದೆ. ನೆಕ್ಸ್ಟ್ ಇವಾಗ ಇದನ್ನು ಒಗ್ಗರಣೆ ಹಾಕೋದಷ್ಟೇ, ಇನ್ನೇನು ಇಲ್ಲ.
ಬೆಳಗ್ಗೆಯಿಂದ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಲಿಲ್ಲ. ಕೋಲ್ಡ್ ಆದರೆ ಗೊತ್ತಲ್ಲ, ತುಂಬ ತಲೆ ಭಾರ ಆಗುತ್ತೆ. ಸೊ ಇವಾಗ ಊಟ ಮಾಡಿ ಫಸ್ಟ್ ಮಲ್ಕೊಂಡ್ರೆ ಸಾಕು ಅನಿಸ್ತಿದೆ. ಇಷ್ಟೊತ್ತು ನನ್ನ ಮಗನ ಸ್ವಲ್ಪ ಹೇಳ್ಕೊಡ್ತಿದ್ದೆ, ಹೇಳ್ಕೊಟ್ಟಾಯಿತು. ಇವಾಗ ಸ್ವಲ್ಪ samber ಮಾಡೋಣ ಅಂತ ಬಂದೆ. ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಂಡಾದ್ಮೇಲೆ ಸೊ ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ, ಅದು ಫಂಗಸ್ಸು. ಸೊ ನೀವು ವಾಶ್ ಮಾಡಿಕೊಂಡು ಸೊ ಈರುಳ್ಳಿನ ಯೂಸ್ ಮಾಡಿ. ಕೆಲವರು ವಾಶ್ ಮಾಡೋದಿಲ್ಲ, ಹಂಗಂಗೆ ಯೂಸ್ ಮಾಡ್ತಾ ಇರ್ತಾರೆ, ನಾನು ನೋಡ್ತೀನಿ. ಪ್ಲೀಸ್ ಅದನ್ನು ವಾಶ್ ಮಾಡಿ. ಕೋಲ್ಡ್ ಆದಾಗ ವಿಕ್ಸ್ ಇಲ್ಲ ಅಂದರೆ ಆಗೋದೇ ಇಲ್ಲ, ಒಂಥರ ಆಗ್ತಾ ಇರುತ್ತೆ. ವಿಕ್ಸ್ ಹಚ್ಕೊಂಡು ಮೇಂಟೈನ್ ಮಾಡ್ತಾ ಇರ್ತೀನಿ. ಬಟ್ ಟ್ಯಾಬ್ಲೆಟ್ಸ್ನ ಆದಷ್ಟು ಕಮ್ಮಿ ಮಾಡ್ತೀನಿ, ನಾನು ತಗೊಳ್ಳೋದೇ ಇಲ್ಲ. ಸೊ ಎಲ್ರಿಗೂ ಅಷ್ಟೇ ಹೇಳೋದು, ಏನಾದರೂ ಬಂದಿದ್ದ ತಕ್ಷಣ ಸಡನ್ನಾಗಿ ಕೆಮ್ಮು, ತಲೆನೋವು, ಕೋಲ್ಡು ಏನಾದ್ರು ಆಗಿದ ತಕ್ಷಣ ಸಡನ್ನಾಗಿ ಹಾಸ್ಪಿಟ್ಲಿಗೆ ಹೋಗಿ ಟ್ಯಾಬ್ಲೆಟ್ ನುಂಗ್ಬಿಡ್ತೀರ. ಸೊ ಆದಷ್ಟು ಟ್ಯಾಬ್ಲೆಟ್ಸ್ನ ಅವಾಯ್ಡ್ ಮಾಡಿ, ಅದು ನಿಮಗೆ ಪ್ರಾಬ್ಲಮ್ ಇರುತ್ತೆ ಹೋಗ್ತಾ ಹೋಗ್ತಾ. ಆದಷ್ಟು ಅವಾಯ್ಡ್ ಮಾಡಿ. ಸೊ ಆದಷ್ಟು ಮನೆ ಮದ್ದನ್ನೇ ಮಾಡ್ಕೋತಾ ಇರಿ. ಸೊ ಕಮ್ಮಿ ಆಗಿಲ್ಲ, ಕಂಟ್ರೋಲ್ ಆಗಿಲ್ಲ ಅಂದರೆ ಮಾತ್ರ ತೊಗೊಳ್ಳಿ. ಸೊ ಬಂದಿದ ತಕ್ಷಣ ನೀವು ಸರಿಯಾಗಿ ಬಿಡ್ಬೇಕಪ್ಪ ಅಂತೇಳಿ ತೊಗೊಳಕ್ಕೆ ಹೋಗಬೇಡಿ, ಕಂಟ್ರೋಲ್ ಮಾಡಿ ಆದಷ್ಟು. ಕೋಲ್ಡು ಕಾಫ್ ಎಲ್ಲ ಆದರೆ ಮನೇಲಿ ಕಷಾಯ ಮಾಡ್ಕೊಂಡು ಕುಡಿಬೋದು, ಅದೆಲ್ಲ ಇರುತ್ತೆ. ಸೊ ಮಾಡ್ಕೊಂಡು ಕುಡೀರಿ. ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ವೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನ್ ಒತ್ತಿ. ನಾನು ಹಾಕೋ ನೋಟ್ ನಾನು ಹಾಕೋ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಸೊ ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ. ಸೊ ಯಾರೆಲ್ಲ ನನ್ನ ಚಾನಲ್ ಸಪೋರ್ಟ್ ಮಾಡ್ತಾರೋ, ಸೊ ನಾನು ಕೂಡ ಅವ್ರ ಚಾನಲ್ಗೆ ಹೋಗಿ ನಾನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ.
ರೈಸ್ ಕೂಡ ಇಕ್ಕೊಬಿಡ್ತೀನಿ, ಸೊ ಬೇಗ ಬೇಗ ಆಗುತ್ತೆ. ಅನ್ ಅಂದರೆ ಇವಾಗ ಈಗ ಸಣ್ಣ ಪುಟ್ಟದಕ್ಕೆಲ್ಲ ಕೆಲವರು ಹಾಸ್ಪಿಟ್ಲ್ಗಳಿಗೆ ಹೋಗ್ತಾರೆ, ಇಲ್ಲ ಟ್ಯಾಬ್ಲೆಟ್ಗಳನ್ನ ತೊಗೊಬಿಡ್ತಾರೆ ಸಣ್ಣ ಪುಟ್ಟದಕ್ಕೆಲ್ಲ. ಸೊ ಸಣ್ಣ ಪುಟ್ಟದಕ್ಕೆಲ್ಲ ತೊಗೋಬೇಡಿ ಅಂತ ಹೇಳ್ತಾ ಇರೋದಷ್ಟೇ. ಹಾಸ್ಪಿಟ್ಲಿಗೆ ಹೋಗಬೇಡಿ ಅಂತಲ್ಲ, ಸಣ್ಣ ಪುಟ್ಟದಕ್ಕೆಲ್ಲ ಅವಾಯ್ಡ್ ಮಾಡಿ, ಟ್ಯಾಬ್ಲೆಟ್ಸು ಒಳ್ಳೇದಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ನಿಮಗೆ. ಸೊ ತೀರಾ ನಿಮಗೆ ತಡ್ಕೊಳಕ್ಕೆ ಆಗಿಲ್ಲ, ಮನೆ ಮದ್ದು ಮಾಡಿನೂ ಕೂಡ ಹೋಗಿಲ್ಲ ಅಂದರೆ ಆಮೇಲೆ ಹೋಗಿ ತೋರಿಸ್ಕೊಳ್ಳಿ. ಆಫ್ ಮಾಡು ಚಿನ್ನಂಗೆ.
ಹಾಯ್ ಎವ್ರಿವನ್, ನಮ್ಮ ಮಮ್ಮಿ ಪಾತ್ರೆ ತೊಳಿತಿದ್ದಾರೆ. ನಂಗೆ ಮತ್ತೆ ಹಸಿವು ಆಯ್ತೈತೆ, ನಾನಿನ್ನೂ ಓದ್ಕೋಬೇಕು. ಸೊ ಇನ್ನೂ ಮಾಡ್ತಿದ್ದಾರೆ. ಏನಿದು samber
ಹತ್ರ ಹೋಗು, ಹತ್ರ ಹೋಗು, ಜೋರಾಗಿ ಕೇಳಿಸಲ್ಲ.
samber ಮಾಡ್ತಿದ್ದಾರೆ. ಮಮ್ಮಿ, ಯಾವ samber?
ತರಕಾರಿ samber ಇದು, ಸಾರಿ ಸಾರಿ ಟೊಮೊಟೊ ಸಾರು.
ತರಕಾರಿ ಟೊಮೊಟೊ ಸಾರು ಮಾಡ್ತಿದ್ದಾರೆ.
ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರೋ ನಾವು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ತೀವಿ. ತೋರಿಸ್ಲಾ? ನೋಡಿ ಕೆಂಪುಗಿದೆ, ಕೆಂಪು ಕಾಣ್ತಿದ್ದೀನಿ, ಆರೆಂಜ್ ಕಲರ್ ಇದೆ. Kannada ಅಲ್ಲಿ ಆರೆಂಜ್ ಕಲರ್ ಹೇಳಕ್ಕೆ ಬರಲ್ಲ, ಸಾರಿ. ನಮ್ಮ ಮಮ್ಮಿ ಇವಾಗ ಪಾತ್ರೆ ತೊಳಿತಿದ್ದಾರೆ. ಮತ್ತು ತಂದಪ್ಪಲ್ಲಿ ನಂಗೆ ಊಟ ಹಾಕೊಂಡುತ್ತೆ, ನಾನು ತಿನ್ಕೊಂಡು ಹೋಗ್ತೀನಿ. ಅಂದರೆ ಹೋಗಲ್ಲ, ಓದ್ಕೋತೀನಿ. ಬಾಯ್.
ಮಾಡ್ತಾ ಇದೆಯಾ?
ಹ್ಞೂ
ಅಡುಗೆ ಮಾಡ್ತಾನೆ ಪಾತ್ರೆ ಎಲ್ಲ ತೊಳ್ಕೊಬಿಡ್ತೀನಿ, ಇಲ್ಲಾಂದರೆ ಜಾಸ್ತಿ ಆದರೆ ಕಷ್ಟ ಆಗುತ್ತೆ.
ನನ್ನ ಮಗ ಏಳುವರೆಗೆ ಹೊಟ್ಟೆ ಹಸಿವು ಅಂತವನೆ. ಮಧ್ಯಾಹ್ನ ಬಂದಾಗ ಏನೂ ತಿನ್ನಲಿಲ್ಲ, ಬೇಡ ಅನ್ಕೊಂಡು ಸುಮ್ಮನಾದ. ಇವಾಗ ಹೊಟ್ಟೆ ಹಸಿವಂತೆ. ಎಲ್ಲ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದ್ರು ತಿಂತಾರೆ. ನನ್ನ ಮಗ ಹಂಗಲ್ಲ, ಐದು ಗಂಟೆ ಆರು ಗಂಟೆಗೆ ಸುಮ್ಮನೆ ಇರ್ತಾನೆ. ಆರು ಗಂಟೆ ಮೇಲೆ ಮಮ್ಮಿ ಹೊಟ್ಟೆ ಹಸಿತೈತೆ, ಏನಾದರೂ ಕೊಡಿ ಏನಾದರೂ ಕೊಡಿ ಅಂತ ಇರ್ತಾನೆ. ಸಾಂಬಾರು ಮತ್ತು ಅನ್ನ ಆಯಿತು. ಇವಾಗ ಹಪ್ಪಳ ಹಾಕೋತಾ ಇದ್ದೀನಿ. ಸಬ್ಬಕ್ಕಿ ಹಪ್ಪಳ ಮನೇಲೇ ಮಾಡಿರೋದು ನೋಡಿ, ಸಬ್ಬಕ್ಕಿ ಹಪ್ಪಳ ನಮ್ಮ ಅತ್ತೆ ಮಾಡಿಕೊಟ್ಟಿರೋದು. ನನಗೆ ಇವೆಲ್ಲ ಮಾಡೋಕ್ಕೆ ಬರಲ್ಲ. ಮಾಡಿ ಟ್ರೈ ಮಾಡಿದ್ರೆ ಮಾಡ್ತೀನಿ, ಬಟ್ ನಾನು ಯಾವತ್ತಿನ ಟ್ರೈ ಮಾಡೋಕ್ಕೆ ಹೋಗಿಲ್ಲ. ರಿಸ್ಕ್ ಇವೆಲ್ಲ ತುಂಬ, ಅದಕ್ಕೆ ನಾನು ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ಹಾಕ್ಕೊತೀನಿ ಇವಾಗ. ಆಫ್ ಮಾಡು. ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಅತ್ತೆ ಹಪ್ಪಳನ. ಸೊ ನನಗಿದೆಲ್ಲ ಮಾಡೋಕ್ಕೆ ಬರಲ್ಲ. ಅವ್ರ ಅತ್ತೆ ಅನ್ನೋದಕ್ಕಿಂತ ನಂಗೊಂದು ತಾಯಿ ಥರನೇ ಇರ್ಬೋದು. ನನಗೆ ಅಮ್ಮ ಇಲ್ಲ, ಸೊ ನನ್ನೊಂದು ತಾಯಿ ಪ್ರೀತಿನೇ ಕೊಡ್ತಾರೆ ನನಗೆ ಪಾಪ. ಹೋದಾಗೆಲ್ಲ, ಹೋದಾಗಂತಲ್ಲ, ಯಾವಾಗಲೂ ಅಷ್ಟೇ. ನನಗೇನು ಇಷ್ಟ ಏನು ಇಷ್ಟ ಇಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ನಾನು ಹೋದಾಗೆಲ್ಲ, ಊರಿಗೆ ಹೋದಾಗೆಲ್ಲ ನನಗೆ ಏನು ಇಷ್ಟ ತಿಳ್ಕೊಂಡು ಅವ್ರು ಮಾಡ್ತಾರೆ, ಮಾಡಿಬಿಟ್ಟು ಇಡ್ತಾರೆ ಒಂದೊಂದು ಸತಿ ನಾನು ಹೋದಾಗ. ಸೊ ತಾಯಿ ಪ್ರೀತಿ ಕೊಡ್ತಾರೆ ನನಗೆ. ತಾಯಿ ಪ್ರೀತಿ ಏನಂದ್ರೆ ನನಗೆ ಗೊತ್ತಿಲ್ಲ. ಸೊ ನನಗೊಂದು ತಾಯಿ ಪ್ರೀತಿ ಕೊಡ್ತಾರೆ. ಸೊ ನಂಗೆ ಸಖತ್ ಇಷ್ಟ ಆಗ್ತಾರೆ ಅವರು. ಚೆನ್ನಾಗಿದೆ ಹಪ್ಪಳ ಟೇಸ್ಟು, ಸಬ್ಬಕ್ಕಿ ಹಪ್ಪಳ. ಹ್ಞೂ ಈಗ ನನ್ನ ಮಗ ಹೊಟ್ಟೆ ಹಸಿವು ಅಂತಿದ್ದ, ಹಂಗೆ ಹಾಕೊಟ್ಬಿಡ್ತೀನಿ. ಊಟ ಮಾಡ್ಬಿಟ್ಟು ಓದ್ಕೊತಾನೆ, ಬರ್ಕೊಂಡ ಇವಾಗ ಓದ್ಕೊತಾನೆ. samber ಅನ್ನ ಎಲ್ಲ ಆಯಿತು, ಊಟ ಮಾಡ್ಕೊಂಡು ಓದ್ಕೊತಾನೆ. ನಾನು ಬಟ್ಟೆ ಎಲ್ಲ ಅಷ್ಟು ಯೂಸ್ ಮಾಡಲ್ಲ, ಪಾತ್ರೆಗಳನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಈ ಥರ ಇಕ್ಳದಲ್ಲಿ ಇಟ್ಕೊಳ್ಳೋದು. ನಂಗೆ ಅದೇ ಯೂಸ್ ಮಾಡಿ ರೂಢಿ, ಬಟ್ಟೆ ಎಲ್ಲ ಅಷ್ಟು ಯೂಸ್ ಮಾಡಲ್ಲ. ಸೊ ಫೈನಲಿ ಸಾಂಬಾರೆಲ್ಲ ಆಯಿತು.
ವಾವ್,
ಟೊಮೆಟೊ samber ಚೆನ್ನಾಗಿರುತ್ತೆ, ಒನ್ ಟೈಮ್ಗೆ ಹಿಂಗೆ ಮಾಡ್ಕೊಂಡು ತಿನ್ಬೋದು.
ಅದು ಕೆಂಪಗೆ ಬರ್ತೈತೆ ಇಲ್ಲಿ.
ಇದಕ್ಕೆ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಪ್ಪ ಖಾಲಿ ಆಗಿಬಿಟ್ಟಿದೆ.
ಮಮ್ಮಿ ಮಮ್ಮಿ ಅಲ್ಲಿ ಆರೆಂಜ್.
ತಗೋ, ಊಟ ಮಾಡ್ಕೊ ಬೇಗ ಬೇಗ. ತಿಂದ್ಬಿಟ್ಟು ಬೇಗ ಓದ್ಕೊ. ಊಟ ಮಾಡ್ತಾವನೆ ಅವನು ಕೂಡ. ಊಟ ಹಾಕ್ಕೊಟ್ಟಿದ್ದೀನಿ, ಊಟ ಮಾಡಿಬಿಟ್ಟು ಓದ್ಕೊತಾನೆ. ನಾನಿನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಊಟ ಮಾಡ್ತೀನಿ. ಊಟ ಮಾಡಿ ಬಿಸಿನೀರು ಕುಡಿದು ಮಲ್ಕೋತೀನಿ. ಕೋಲ್ಡ್ ಆಗಿಬಿಟ್ಟೈತೆ, ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ತಲೆ ನೋವ್ತೈತೆ. ಸೊ ಮಲ್ಕೊಂಡಿದ್ರೆ ನನಗೆ ಸ್ವಲ್ಪ ಸರಿ ಹೋಗುತ್ತೆ. So good night guys. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಬಾಯ್.